ಸ್ನೇಹಿತರೆ, ಮನೆ ತಂಪಾಗಿರ್ಬೇಕಂತಂದರೆ ಮನೆ ಕಟ್ಟುವಾಗ ಯಾವ ಪ್ಲ್ಯಾನಿಂಗನ್ನು ಆಯ್ಕೆ ಮಾಡಿಕೊಂಡ್ರೆ ಮನೆ ತಂಪಾಗಿ ಇರುತ್ತೆ ಎನ್ನುವುದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಯಾರ್ದಾದ್ರೂ ಮನೆಗೆ ಹೋದಾಗ ಮನೆ ಒಳಗಡೆ ತಂಪಾದ ವಾತಾವರಣವಿರುತ್ತೆ. ನೀವು ಅಂದ್ಕೊಳ್ತೀರಾ ಅಲ್ಲಿನ ವಾತಾವರಣವೇ ಹಾಗಿರುತ್ತೆ ಅಂದ್ಕೊಂಡಿರ್ತೀರ. ಆದರೆ ಕೆಲವೊಂದು ಕಡೆ ವಾತಾವರಣದಿಂದನೇ ತಂಪಾಗಿರುತ್ತೆ, ಇನ್ನು ಕೆಲವು ಕಡೆ ತುಂಬ ಬಿಸಿಲಿದ್ರೂ ಕೂಡ ಮನೆ ಒಳಗಡೆ ಹೋದರೆ ತುಂಬ ತಂಪಾಗಿರುತ್ತೆ. ಆ ಅವ್ರ ಮನೆಯಲ್ಲಿ ಎ ಸಿ ಕೂಡ ಇರಲ್ಲ, ಆದರೂ ತುಂಬ ತಂಪಾಗಿರುತ್ತೆ. ಅವರು ಯಾವ ರೀತಿ ಪ್ಲ್ಯಾನನ್ನು ಆಯ್ಕೆ ಮಾಡಿಕೊಂಡು ಮನೆ ಕಟ್ಟಿದ್ರಿಂದ ತಂಪಾದ ವಾತಾವರಣವಿದೆ ಎನ್ನೋದನ್ನು ನೀವು ಈ ವಿಡಿಯೋ ಪೂರ್ತಿ ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ. ಹಾಗೆ ನೀವು ಕೂಡ ಆಯ್ಕೆ ಮಾಡ್ಕೊಳ್ಬೋದು. ಹಾಗೆ ನೋಡಿ, ನನ್ನ ಸಬ್ಸ್ಕ್ರೈಬರು ವ್ಯೂವರ್ಸು ಆದಂಥವರು ಒಬ್ಬರು ಕಮೆಂಟಲ್ಲಿ ಕೇಳಿದರು ಹದಿನಾರು ಇಂಟು ಮೂವತ್ತ್ಮೂರರ ಮನೆಯ ಪ್ಲ್ಯಾನಿಂಗ್ ಬೇಕು ಅಂತ. ಅದರ ಪ್ರಕಾರ ಈ ನಕ್ಷೆ ರೆಡಿಯಾಗಿದೆ. ಹಾಗೆ ನೋಡಿ, ಹದಿನಾರು ಇಂಟು ಮೂವತ್ತ್ಮೂರರಲ್ಲಿ ಎಲ್ಲನೂ ಇರಬೇಕಂತಂದರೆ ತುಂಬಾ ಚಿಕ್ಕ ಚಿಕ್ಕ ಪ್ಲೇಸಸ್ ಆಗಿಬಿಡುತ್ತೆ. ಅದಕ್ಕಾಗಿ ತುಂಬ ಯೋಚನೆ ಮಾಡಿ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಅಂತ ಐಡಿಯಾವನ್ನು ಮಾಡಿ ಪ್ಲ್ಯಾನಿಂಗನ್ನು ಮಾಡಿರುವಂತಹದ್ದು. ತುಂಬ ಸಿಂಪಲ್ ಆಗಿದ್ದರೂ ಕೂಡ ತುಂಬ ಚೆನ್ನಾಗಿದೆ ಪ್ಲ್ಯಾನಿಂಗ್ ಮಾತ್ರ. ಈ ಪ್ಲ್ಯಾನಿಂಗ್ ಕೂಡ ಅವರು ಆಯ್ಕೆ ಮಾಡ್ಕೊಳ್ಬೋದು, ಇಲ್ಲ ಅಂತಂದರೆ ಸ್ವಲ್ಪ ಚೇಂಜಸ್ ಕೂಡ ಮಾಡ್ಕೊಳ್ಬೋದು. ಈ ನಕ್ಷೆ ನೋಡಿದಾಗ ಅವರಿಗೆ ಸ್ವಲ್ಪ ಐಡಿಯಾ ಕೂಡ ಬರಬಹುದು. ಹಾಗೆ ನೋಡಿ, ಇದು ಮನೆಯ ಮುಂಭಾಗ. ಇದು ಸೀಟೌಟ್ ನೋಡಿ, ಐದು ಇಂಟು ಹದಿನಾರರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಹಾಗೆ ಇಲ್ಲಿ ನೋಡಿ, ಪ್ರಧಾನ ಬಾಗಿಲು ಡೋರ್ ಇಲ್ಲಿ ಬರುವಂತಹದ್ದು. ಈ ಹಾಲ್ ನೋಡಿ ಹನ್ನೆರಡು ಇಂಟು ಹದಿನಾರರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಅದರಲ್ಲೇ ಅಟ್ಯಾಚ್ ಆಗಿ ಪೂಜಾ ರೂಮ್ ನೋಡಿ ನಾಲ್ಕು ಇಂಟು ಐದರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಇಲ್ಲಿ ಪ್ರ ಪೂಜಾ ರೂಮ್ ಡೋರ್ ಇಲ್ಲಿ ಬರುವಂತಹದ್ದು. ಹಾಗೆ ನೋಡಿ, ಹಾಲ್ನಲ್ಲಿ ಇಲ್ಲೂ ಒಂದು ವಿಂಡೋ ಬರುತ್ತೆ. ಆಮೇಲೆ ನೋಡಿ, ಈ ಗೋಡೆಯ ಮಧ್ಯದಲ್ಲಿ ಇಲ್ಲೂ ಕೂಡ ಒಂದು ಚಿಕ್ಕ ವಿಂಡೋ ಬರುತ್ತೆ. ಹಾಗೆ ಈ ಕಡೆ ಕೂಡ ಒಂದು ವಿಂಡೋ ಬರುತ್ತೆ. ಈ ವಿಂಡೋ ಇಡುವಾಗ ತುಂಬ ಯೋಚನೆ ಮಾಡಿ ಇಡಬೇಕಾಗತ್ತೆ. ಏಣಿ ಮೆಟ್ಲು ಕೂಡ ಇಲ್ಲಿ ಎಲ್ ಶೇಪಲ್ಲಿ ಬರೋದ್ರಿಂದ ತುಂಬ ಯೋಚನೆ ಮಾಡಿ ವಿಂಡೋನ ಇಟ್ಕೊಳ್ಬೇಕಾಗತ್ತೆ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಸೋ ಕಪಾಟ್ ಬರುವಂಥದ್ದು. ಹಾಗೆ ಟಿ ವಿ ಕಪಾಟ್ ನೋಡಿ, ಇಲ್ಲಿ ಏಣಿ ಮೆಟ್ಲು ಕೆಳಗಡೆ ಟಿ ವಿ ಇಡಲಿಕ್ಕೆ ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಇಲ್ಲಿ ನೋಡಿ, ಎಲ್ ಶೇಪಲ್ಲಿ ಸೋಫಾ ಮತ್ತು ಕುರ್ಚಿಗಳನ್ನು ಇಡಲಿಕ್ಕೆ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಹಾಗೆ ನೋಡಿ, ಹಾಲಿಂದನೇ ಕಿಚನ್ಗೆ ಹೋಗುವಾಗ ಇಲ್ಲಿ ಒಂದು ಕಮಾಂಡ್ ಟೈಪಲ್ಲಿ ಡಿಸೈನ್ ಆಗಿ ಡೆಕೋರ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಇಲ್ಲಿ ನೋಡಿ, ಕಿಚನ್ ನೋಡಿ ಹತ್ತು ಇಂಟು ಹದಿನಾರರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಈ ಕಡೆ ನೋಡಿ ಕಿಚನ್ ಸ್ಟ್ಯಾಂಡ್ ಬರುವಂತಹದ್ದು. ಹತ್ತು ಫೀಟ್ ಉದ್ದದಲ್ಲಿ ಕಿಚನ್ ಸ್ಟ್ಯಾಂಡ್ ಪ್ಲ್ಯಾನಿಂಗನ್ನು ಮಾಡಿರುವಂತಹದ್ದು. ಇಲ್ಲಿ ಸ್ಟೋವ್ ಬರುತ್ತೆ, ಹಾಗೆ ಈ ಕಡೆ ಬೇಸಿನ್ ಬರುತ್ತೆ. ಕಿಚನ್ ಸ್ಟ್ಯಾಂಡ್ ಹತ್ರ ಇಲ್ಲಿ ಒಂದು ವಿಂಡೋ ಬರುತ್ತೆ, ಹಾಗೆ ಈ ಕಡೆ ಕೂಡ ಒಂದು ವಿಂಡೋ ಬರುತ್ತೆ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಕೂಡ ಒಂದು ಡೋರ್ ಬರುವಂತಹದ್ದು. ಇಲ್ಲಿ ಆರು ಇಂಟು ಆರರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಇದು ಸ್ಟೋರ್ ರೂಮ್ ಆಗಿರುತ್ತೆ. ಈ ಸ್ಟೋರ್ ರೂಮ್ ಏರಿಯಾ ತುಂಬಾನೇ ಕತ್ಲೆ ಆಗಿರೋದ್ರಿಂದ ಇಲ್ಲಿ ಒಂದು ವಿಂಡೋ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಬೆಳಕು ಮತ್ತು ಗಾಳಿ ಬರುತ್ತೆ. ಹಾಗೆ ನೋಡಿ, ಇಲ್ಲೊಂದು ಡೋರ್ ಇಟ್ಟು ವಾಶ್ರೂಮ್ಗೆ ಹೋಗ್ಲಿಕ್ಕೆ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ವಾಶ್ರೂಮ್ ನೋಡಿ ಆರು ಇಂಟು ಹತ್ತರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಇಲ್ಲೂ ಕೂಡ ಒಂದು ವಿಂಡೋ ಇಟ್ಟು ಐಡಿಯಾವನ್ನು ಮಾಡಿರುವಂಥದ್ದು. ಹಾಗೆ ಇಲ್ಲಿ ನೋಡಿ, ಇದು ಹಾಲಿಂದನೇ ಏಣಿ ಮೆಟ್ಲನ್ನು ಇಟ್ಟಿರುವಂಥದ್ದು. ಹಾಗೆ ನೋಡಿ, ಇಲ್ಲಿ ಸೆಕೆಂಡ್ ಫ್ಲೋರ್ಗೆ ಐಡಿಯಾವನ್ನು ಇಲ್ಲಿ ಫಸ್ಟ್ ಫ್ಲೋರ್ಗೆ ಸ್ಲ್ಯಾಬ್ ಹಾಕುವಾಗಲೇ ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕಾಗುತ್ತೆ. ಹತ್ತು ಫೀಟ್ ಅಗಲದಲ್ಲಿ ಒಂದು ಸ್ಟ್ರೈಟಾಗಿ ಬೀಮನ್ನು ಹಾಕ್ಕೊಳ್ಬೇಕಾಗತ್ತೆ. ಮೇಲ್ಗಡೆ ರೂಮ್ಗಳ ಗೋಡೆಗಳು ಈ ಹತ್ತು ಫೀಟಲ್ಲೇ ಬರೋದ್ರಿಂದ ಇಲ್ಲಿ ಸ್ಲ್ಯಾಬ್ ಹಾಕುವಾಗ ಬೀಮ್ ಇಟ್ಟು ಪ್ಲ್ಯಾನಿಂಗ್ನ ಮೊದಲೇ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಫಸ್ಟ್ ಫ್ಲೋರ್ಗೆ ಹೋಗಲಿಕ್ಕೆ ಇಲ್ಲಿ ಹಾಲಿಂದ ಏಣಿ ಮೆಟ್ಲು, ಇದು ಏಣಿ ಮೆಟ್ಲು ಏರಿಯಾ ನೋಡಿ, ಎರಡು ಎರಡೂವರೆ ಫೀಟಲ್ಲಿ ಮೆಟ್ಲನ್ನು ಇಟ್ಕೊಳ್ಬೇಕಾಗತ್ತೆ. ತುಂಬ ಚಿಕ್ಕದಿಡೋದು ಬೇಡ, ಎರಡೂವರೆಗಿಂತ ತುಂಬ ಚಿಕ್ಕದಿಡೋದು ಬೇಡ, ಎರಡೂವರೆ ಇಟ್ಟರೆ ಸಾಕಾಗ್ತದೆ. ಹಾಗೆ ಈ ಕಡೆ ನೋಡಿ ಮೂರುವರೆ ಫೀಟಲ್ಲಿ ಸಿಗತ್ತೆ. ಇದು ಪ್ಯಾಸೇಜ್ ಟೈಪಲ್ಲಿ ಸಿಗತ್ತೆ ನಿಮಗೆ. ನೋಡಿ, ಇದು ಚಿಕ್ಕ ಚಿಕ್ಕ ಏರಿಯಾ ಮಾರ್ಕಿಂಗ್ ಮಾಡುವಾಗ ಇಷ್ಟು ಸಿಗತ್ತೆ. ಇನ್ನು ಗೋಡೆಗಳು ಬಂದಾಗ ತುಂಬ ಇನ್ನೂ ಚಿಕ್ಕದಾಗ್ಬಿಡತ್ತೆ. ಹಾಗಾಗಿ ಈ ಚಿಕ್ಕ ಚಿಕ್ಕ ಏರಿಯಾ ಎಲ್ಲವ ಗೋಡೆ ಬಂದಾಗಲೂ ಕೂಡ ಅಷ್ಟೇ ಸಿಗೋ ಥರ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ನೋಡಿ, ಏಣಿ ಮೆಟ್ಲಿಂದ ಬಂದಾಗ ಫಸ್ಟ್ ಸಿಗೋದು ಹಾಲ್ ನೋಡಿ, ಆರು ಇಂಟು ಹದಿನಾರರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂಥದ್ದು. ಇಲ್ಲೂ ಕೂಡ ಒಂದು ವಿಂಡೋ ಬರುತ್ತೆ. ಹಾಗೆ ಹಾಲ್ನಿಂದ ನೋಡಿ ಇಲ್ಲಿ ಬೆಡ್ರೂಮ್ಗೆ ಬರಲಿಕ್ಕೆ ಡೋರ್ ಇಟ್ಟಿರುವಂಥದ್ದು. ಈ ಬೆಡ್ರೂಮ್ ನೋಡಿ ಹತ್ತು ಇಂಟು ಹತ್ತರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂಥದ್ದು. ಹಾಗೆ ಬೆಡ್ರೂಮಲ್ಲಿ ಕೂಡ ಒಂದು ವಿಂಡೋನ ಇಟ್ಟು ಪ್ಲ್ಯಾನಿಂಗ್ ಮಾಡಿರುವಂಥದ್ದು. ಹಾಗೆ ಇಲ್ಲಿ ನೋಡಿ ಸೆಕೆಂಡ್ ಬೆಡ್ರೂಮ್ಗೆ ಬರಲಿಕ್ಕೆ ಇಲ್ಲಿ ಡೋರ್ ಬರುವಂತಹದ್ದು. ಈ ಬೆಡ್ರೂಮ್ ನೋಡಿ ಹತ್ತು ಇಂಟು ಹನ್ನೆರಡರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂಥದ್ದು. ಇಲ್ಲೂ ಕೂಡ ಒಂದು ವಿಂಡೋ ಬರುತ್ತೆ. ಹಾಗೆ ನೀವು ಇಲ್ಲಿ ಒಂದು ಕಬಾರ್ಡ್ ಕೂಡ ಮಾಡ್ಕೊಳ್ಬೋದು. ನಿಮಗೆ ಕಬಾರ್ಡ್ ಬೇಡ ಅಂತ ಅನ್ನೋದಾದರೆ ಇಲ್ಲೊಂದು ವಿಂಡೋ ಇಟ್ಕೊಳ್ಬೇಕಾಗುತ್ತೆ. ಹಾಗೆ ನೋಡಿ ಇಲ್ಲಿ ಪ್ಯಾಸೇಜ್ ನೋಡಿ ಮೂರುವರೆ ಫೀಟಲ್ಲಿ ಸಿಗತ್ತೆ. ಇಲ್ಲಿ ನೋಡಿ ಹೊರಗಡೆ ಬರಲಿಕ್ಕೆ ಬಾಲ್ಕನಿಗೆ ಬರಲಿಕ್ಕೆ ಇಲ್ಲಿ ಡೋರ್ ಬರುವಂತಹದ್ದು. ನೀವು ಈ ಬಾಲ್ಕನಿಯನ್ನು ಯಾವ ರೀತಿ ಡಿಸೈನ್ ಮಾಡ್ತೀರೋ ಅದೇ ರೀತಿ ಇಲ್ಲಿ ಫಸ್ಟ್ ಫ್ಲೋರಲ್ಲೂ ಕೂಡ ಸೇಮ್ ಡಿಸೈನನ್ನೇ ಆಯ್ಕೆ ಮಾಡ್ಕೊಳ್ಬೇಕು. ಗೋಡೆಗೆ ಗೋಡೆಗೆ ಮಾಡಿರುವಂತಹ ಡಿಸೈನ್ ಆಗಲಿ ಅಥವಾ ಟೈಲ್ಸ್ ಡಿಸೈನ್ ಆಗಲಿ ಸೇಮ್ ಅನ್ನ ಸೇಮ್ ಡಿಸೈನನ್ನೇ ಸೆಲೆಕ್ಟ್ ಮಾಡಿ ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ನೋಡಿ ಲಾಸ್ಟ್ ಇಲ್ಲಿ ವಾಶ್ರೂಮ್ಗೆ ಹೋಗಲಿಕ್ಕೆ ಡೋರ್ ಬರುವಂತಹದ್ದು. ಈ ವಾಶ್ರೂಮ್ ಕೂಡ ಆರು ಇಂಟು ಹತ್ತರಲ್ಲೇ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ನೋಡಿ ನಿಮಗೆ ಮಾರ್ಕಿಂಗ್ ಮಾಡುವಾಗ ಈ ಅಳತೆಗಳು ಸಿಗುತ್ತದೆ. ನೀವು ಈ ಗೋಡೆ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಇನ್ನೂ ಚಿಕ್ಕದಾಗಿಬಿಡುತ್ತೆ. ಹಾಗಾಗಿ ಚಿಕ್ಕ ಚಿಕ್ಕ ಏರಿಯಾಗಳು ಅಷ್ಟೇ ಸಿಗೋ ಥರ ಮಾಡ್ಕೊಳ್ಳಿ. ರೂಮ್ ಏರಿಯಾ ಎಲ್ಲ ಗೋಡೆ ಬಂದಾಗ ಸ್ವಲ್ಪ ಚಿಕ್ಕದು ಬಂದರೂ ನಡೆಯುತ್ತೆ. ಚಿಕ್ಕ ಚಿಕ್ಕ ಏರಿಯಾ ಎಲ್ಲ ಚಿಕ್ಕದು ಬಂದರೆ ಇನ್ನೂ ಚಿಕ್ಕದಾಗಿಬಿಡುತ್ತೆ. ಹಾಗಾಗಿ ತುಂಬಾ ಯೋಚನೆ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ನೋಡಿ ನಿಮಗೆ ಇದೇ ನಕ್ಷೆ ಇಷ್ಟವಾಯ್ತಂದರೆ ಇದನ್ನೇ ನೀವು ಎಂಜಿನಿಯರ್ ಹತ್ರ ಕಳುಹಿಸಿ ಇನ್ನೂ ಪರ್ಫೆಕ್ಟಾಗಿ ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ ಸ್ವಲ್ಪ ಚೇಂಜಸ್ ಕೂಡ ಮಾಡಿಕೊಂಡು ಇದನ್ನೇ ಆಯ್ಕೆ ಮಾಡ್ಕೊಳ್ಬೋದು. ಹಾಗೆ ನೋಡಿ ನೀವು ಮನೆ ತಂಪಾಗಿರ್ಬೇಕಂತನ್ನೋದಾದರೆ ಯಾವ ಕಡೆ ಹೆಚ್ಚಿಗೆ ಬಿಸಿಲು ತಾಗ್ತದೆಯೋ ಆ ಕಡೆ ಗೋಡೆಗಳೆಲ್ಲ ಏನು ಮಾಡಬೇಕು ಅಂತ ಅನ್ನೋದಾದರೆ ನೋಡಿ, ಈ ಸೈಡ್ ಆಗಿರ್ಬೋದು, ಈ ಸೈಡ್ ಆಗಿರ್ಬೋದು, ಹಾಗೆ ಮಿಡ್ಲಲ್ಲಿ ಕಿಚನ್ ಗೋಡೆ ಆಗಿರ್ಬೋದು, ಹಾಗೆ ಪೂಜಾ ರೂಮ್, ವಾಶ್ರೂಮ್ ಮಧ್ಯೆ ಮಧ್ಯೆ ಗೋಡೆಗಳೆಲ್ಲ ನೀವು ಕೆಂಪು ಇಟ್ಟಿಗೆಯಿಂದ ಗೋಡೆ ಕಟ್ಟಲಿಕ್ಕೆ ಪ್ಲ್ಯಾನ್ ಮಾಡ್ಕೊಳ್ಬೇಕಾಗತ್ತೆ. ಫಸ್ಟ್ ಫ್ಲೋರ್ ಆ್ಯಂಡ್ ಸೆಕೆಂಡ್ ಫ್ಲೋರಲ್ಲೂ ಕೂಡ ಅಷ್ಟೇ, ನೀವು ಯಾವ ಕಡೆ ಹೆಚ್ಚಿಗೆ ಬಿಸಿಲು ಬೀಳುತ್ತೋ ಆ ಕಡೆ ಗೋಡೆಯನ್ನು ನೀವು ಕೆಂಪು ಇಟ್ಟಿಗೆಯಿಂದ ಗೋಡೆಯನ್ನು ಕಟ್ಕೊಳ್ಬೇಕಾಗತ್ತೆ. ಹಾಗೆ ಬೆಡ್ರೂಮ್ ಆಗಿ ಬೆಡ್ರೂಮ್ ಗೋಡೆ ಆಗಿರ್ಬೋದು, ಮಧ್ಯೆ ಮಧ್ಯ ಚಿಕ್ಕ ಚಿಕ್ಕ ಗೋಡೆಗಳನ್ನೆಲ್ಲ ನೀವು ಕೆಂಪು ಇಟ್ಟಿಗೆಯಿಂದ ಕಟ್ತಿದ್ದೀರಾ ಅಂತಂದರೆ ನಿಮ್ಮ ಮನೆಯೊಳಗಡೆ ತುಂಬ ತಂಪಾಗಿರುತ್ತೆ. ಹಾಗೆ ನೀವು ಕೆಂಪು ಇಟ್ಟಿಗೆಯ ಗೋಡೆ ಕಟ್ತಿದ್ದೀರಾ ಅಂತಂದರೆ ಇಂಜಿನಿಯರಿಂಗ್ ಸಲಹೆಯನ್ನು ಪಡೆದು ಗೋಡೆಯನ್ನು ಆಯ್ಕೆ ಮಾಡಿಕೊಂಡ್ರೆ ತುಂಬಾ ಉತ್ತಮವಾಗಿರುತ್ತೆ. ಇಲ್ಲ ಅಂತಂದರೆ ನಿಮ್ಮ ಮನೆಗೆ ನಿಮ್ಮ ಮನೆ ಕಟ್ಟಲಿಕ್ಕೆ ಬರುವಂತಹ ಗಾವಡಿ ಹತ್ರನೂ ಕೇಳಿಕೊಂಡು ಇಟ್ಟಿಗೆಯ ಗೋಡೆಗಳು ಯಾವ ಸೈಜಲ್ಲಿ ಇರಬೇಕು ಅಂತ ತಿಳಿದುಕೊಂಡು ಪ್ಲ್ಯಾನಿಂಗನ್ನು ಮಾಡ್ಕೊಳ್ಬೇಕಾಗತ್ತೆ. ಈ ಕೆಂಪು ಇಟ್ಟಿಗೆಯಿಂದ ನೀವು ಗೋಡೆ ಕಟ್ತಿದ್ದೀರಾ ಅಂತಂದರೆ ತುಂಬ ತಂಪಾದ ಅನುಭವ ನಿಮಗೆ ಸಿಗತ್ತೆ. ಹಾಗೆ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಇಷ್ಟೊತ್ತನಕ ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ತುಂಬ ಧನ್ಯವಾದಗಳು.